ಬೇರೆ ದೇಶದ ಪ್ರಧಾನಮಂತ್ರಿಗಳು ಬಂದು ಟ್ವೀಟ್ ಮೂಲಕ ಕದನ ವಿರಾಮ ಘೋಷಣೆ ಮಾಡ್ತಾರಂದ್ರೆ ಇದು ಆಶ್ಚರ್ಯವಾದಂಥ ಸಂಗತಿ. ನಮ್ಮ ದೇಶಕ್ಕೆ ಮತ್ತೊಬ್ಬರ ಅವಶ್ಯಕತೆ ಇದೇನಾ? ನಾವು ಅಷ್ಟು ವೀಕ್ ಆಗಿದ್ದೀವ? ನಾವು ಪವರ್ಫುಲ್ ಈ ದೇಶದ ಸೈನಿಕರು.
ವಿಶ್ವ ವಿಶ್ವಗುರು ಅಂತ
ಮತ್ತು ಯಾರಿದ್ರಾಗ ವಿಶ್ವಗುರು?
ಇಬ್ಬರಾಗ ಯಾರು?
ಇಬ್ಬರೊಳಗೆ ಯಾರು ವಿಶ್ವಗುರು? ಯಾರು?
ಇಲ್ಲಿ ತಮ್ಮದ್ರು ತಮ್ಮ ಭಾವನೆ ಇದೆ.
ಹ್ಞೂ ಅಲ್ಲ, ನನ್ನ ಭಾವನೆ ಅಲ್ಲ, ನಿಮ್ಮ ಭಾವನೆನೇ ಕೇಳಕತ್ತೀನಿ ನಾನು.
ಅಲ್ಲ, ತಮ್ಮ ಭಾವನೆ
ವಿಶ್ವಗುರು ಯಾರು? ನೀವೇ ಮಾಧ್ಯಮದಾಗ ವಿಶ್ವಗುರು ವಿಶ್ವಗುರು ವಿಶ್ವಗುರು. ಹಾಂ, ಎಲ್ಲಿದಾರೆ ವಿಶ್ವಗುರು ಯಾರು?
ಅಲ್ಲ, ತಮ್ಮ ವಿಶ್ವಗುರು
ಏನ ಇಂಡಿಯಾದಾಗ ಅದಾರೋ ಏನು ಅಮೇರಿಕದಾಗ ಅದಾರ ವಿಶ್ವಗುರು? ರೀ, ನೀವು ಬರಿತಿದ್ರಲ್ಲ ವಿಶ್ವಗುರು, ನಿಮ್ಮದು ಹೇಳ್ರಿ
ಇಂದಿರಾ ಗಾಂಧಿಯವರು ಎಪ್ಪತ್ತೊಂದರ ಮಾಡಿದಾಗ ಆಕಿನೂ ದಿಟ್ಟ ಮಹಿಳೆ ಅಂತ
ಏ
ಸರ್, ಇಲ್ಲಿ ಅಂದ್ರ ಸರ್,
ಬರ್ದಿದ್ರು ಸರ್.
ನೋಡಿ.
ಪತ್ರಿಕೆ ಅಲ್ನಾಗ ನಿಮಗೆ.
ಸರ್, ಈಗ
ಭಾರತೀಯ ಡಿಫೆನ್ಸ್ ಬಗ್ಗೆ
ನಾನು ಹೇಳಕತ್ತಿದ್ದು ವಿಶ್ವಗುರು ಯಾರು ನೀವು ಹೇಳ್ರಿ ನನಗೆ ಅಂತ ನೀವು ವಿನಂತಿ ಮಾಡ್ಕೊತ ಇದ್ದೀನಿ ಗೌರವಪೂರ್ವಕ. ಯಾರು ವಿಶ್ವಗುರು
ಅಲ್ಲ ಸರ್, ಈಗ ಜನರು ಕದನ ಆಗ್ಬೇಕಾಗಿತ್ತು ಅಂತೇಳಿ Modi ಅವರಿಗೆ ಟ್ವೀಟ್ ಮಾಡ್ಯಾರ, ಎಲ್ಲಾನು ಮಾಡಿರ್ತಾರೆ.
ಸರ? ಜನರು
ಆದ್ರೆ ಈ ದೇಶದ ಜನರಕ್ಕಿಂತ Trump ಮುಖ್ಯ ಆದ್ರೆ ಏನಂತ Modi ಗೆ?
ನಾನು ಅದಕ್ಕೆ ನಾನು ಅದಕ್ಕೆ ನಾನು ಮೋದಿಯವರಿಗೆ ನಾನು ಕೇಳಿದರೆ ಸ್ವಲ್ಪ ಕಷ್ಟ ಆಗ್ಬೋದು, ನೀವು ಕೇಳೋದು ಒಳ್ಳೆಯದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ ಸರ್, ನಿಮ್ಮ ಪ್ರಕಾರ ಸರ್ Trump ಮುಖ್ಯ ಅಂತ
ನನ್ನ ಏನ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಾಗಿದೆ ಅಂದರೆ, ದಿನನಿತ್ಯ ಚರ್ಚೆಗಳಾಗತ್ತವು. ಏನಂತ, ವಿಶ್ವಗುರು ಸೈನ್ಯ ಹೋಗಿ ಮೋದಿಯವರು ಹೋಗಿ ಈ ದೇಶದ ಏನು ಯುದ್ಧವನ್ನು ನಿಲ್ಸೋಕೆ ಹೋಗ್ಬಿಟ್ರು, ಬೆಳಕರದ್ರೆ ನಿಂತು ಬಿಡ್ತು. ಬಟ್ ನಮ್ಮ ನ ಹಾಂ
ನೀವು ಕೇಳೋದನ್ನು ಸೂಕ್ತ ಸೂಕ್ತ ಐತಿ. ಯಾಕಂದ್ರೆ ಕರ್ನಾಟಕದಾಗ ಇಬ್ಬರೇ ರಾಜಕಾರಣಿಗಳು Modi ಅವ್ರ ವಿರುದ್ಧ ಮಾತಾಡೋದು, ಒಂದು ಸಂತೋಷ್ ಲಾಡು ಮತ್ತು ನೀವು.
ಲಾಡು ಮತ್ತೆ ನೀವು ಮತ್ತೆ ನೀವು.
ಹಾಂ
ಸರ್, ಈಗ ಅವ್ರು ಮತ್ತೆ ಯಾರ್ದು ಮಧ್ಯಸ್ಥಿಕೆ ಅವಶ್ಯಕತೆ ಇಲ್ಲ ಅಂತ ಲೇಟಾಗಿ ಹೇಳಿದ್ರು ಸರ್ Modi ಅವರು.
ಯಾರು ಸರಿ?
ಯಾರ್ದು ಮಧ್ಯಸ್ಥಿಕೆ ಅವಶ್ಯಕತೆ.
ಈಗ ನಾನು ಹೇಳಕತ್ತಿದ್ದು, ನನಗೆ ಎರಡು ಪ್ರಶ್ನೆ ಕಾಡಕತ್ತವು. ವಿಶ್ವಗುರು ಯಾರು ಅಂತ ಒಂದು,
ಅಲ್ಲ ಸರ್, ಸರ್ವಪಕ್ಷ ಸಭೆ.
ಇನ್ನೂ ಒಂದು, ಯಾವುದೇ ಕದನ ವಿರಾಮ ಘೋಷಣೆ ಮಾಡಬೇಕು ಅಂತಂದ್ರೆ, ಯಾವುದೇ ಕದನ ವಿರಾಮ ಘೋಷಣೆ ಮಾಡ್ಬೇಕಂದ್ರೆ ಪ್ರತಿಪಕ್ಷದ ನಾಯಕರನ್ನು ಇಲ್ಲ ಕ್ಯಾಬಿನೆಟನ್ನು ಇಲ್ಲ ಅದು ಸೆಷನನ್ನು ಕರೆದು ಅದ್ರ ಬಗ್ಗೆ ಚರ್ಚೆ ಮಾಡಿ ಕದನ ವಿರಾಮ ಘೋಷಣೆ ಮಾಡೋದು ನಾವು ಕೇಳಿದ್ದು.